ಮಮ್ಮಿ, ಮಾವ ಎದಕ್ಕೆ ಕರ್ದಾನೆ ಏನು?
ನನಗರ ಏನು ಗೊತ್ತೇಯಪ್ಪ, ನಾನು ನಿನ್ನ ಹತ್ ಕೂಡ ಬಂದು ನಿಂತಿಲ್ಲ, ಎದಕ್ಕೆ ಕರ್ದಾನ ಏನು ನಮಗರ ಏನು ಗೊತ್ತಾ?
ಏನು ಬೇವ ಮಾವ ಒಟ್ಟ ಹೊರಗೆ ಹೋಗಾಕ ಬಿಡವಲ್ಲ. ಮೂರು ಹೊತ್ತು ಮನ್ಯಾಗ ಕುಂದ್ರದಂದ್ರೆ ಹೆಂಗೆ ಬೇಯವ್ವ?
ಲಗ್ನ ಆಗಿಂದ ನಿನ್ನ ಹೆಂಡತಿ ಕೂಡ ಎಲ್ಲಿ ಬೇಕು ಅಲ್ಲಿ ಅಡ್ಯಾಡು. ಈಗ ಲಗ್ನ ಆಗೋ ಮಟ್ಟ ಎಲ್ಲಿ ಹೊರಗೆ ಬಿಡಂಗಿಲ್ಲ ನಿನ್ನ.
ಮಾಮ, ಜೀವನದಾಗ ಒಂದೇ ಸತಿ ಲಗ್ನ ಆಗೋದು. ನಮ್ಮ ಗೆಳೆಯರಿಗೆಲ್ಲ ಲಗ್ನ ಪತ್ರ ಕೊಡಬೇಕಿತ್ತು, ಅದಕ್ಕೆ ಹೊರಗೆ ಹೋಗಿ ಬರ್ತೀನಿ ಮಾವ.
ಯಾಕಪ್ಪ ಎನ್ನ ನನ್ನ ಮಗನ ಮ್ಯಾಲ ನಿನ್ನ ನಂಬಿಕೆ ಇಲ್ಲನ?
ನಂಬಿಕೆ ಇಟ್ಕೊಂಡು ಮಕ ನೋಡಿ ಒಂದು ಲಗ್ನ ಆಗೋ ಮಠ ಎಲ್ಲಿ ಹೊರಗೆ ಹೋಗುವಂಗಿಲ್ಲ. ರೇಣ ಹೋಗಿ ತಾಳಿ ಕಟ್ಟಿದ ಮ್ಯಾಗನ ನೀನು ನಮ್ಮ ಮನೆ ಬಿಟ್ಟು ನಿನ್ನ ಹೆಂಡತಿ ಕರ್ಕೊಂಡು ನಿಮ್ಮ ಮನೆಗೆ ಹೋಗ್ಬೇಕು ಅಷ್ಟ.
ಎನ್ನ ಎದಕ್ಕೆ ಕರೀರಿ ಅದನ್ನಾರು ಹೇಳಯ್ಯಪ್ಪ.
ತಾಯಿ ಮಗ ಮತ್ತು ಲಗ್ನದಾಗ ಏನಾರ ಮಸಲತ್ತು ಮಾಡಿ ಏನಾರ ನಾಟಕ ಎಬ್ಬಿಸಿದ್ದ ಗೊತ್ತಾತಂದ್ರ ನಾ ಏನು ಮಾಡ್ತೀನಂತ ನಿನಗೆ ಗೊತ್ತೈತಲ್ಲವ.
ಇಲ್ಲಪ್ಪ ಎನ್ನ, ಹಂಗೇನು ಮಾಡಂಗಿಲ್ಲ ತಗೋ. ಯಾಕೆ ನಾ ನಮ್ಮ ಮ್ಯಾಗ ನಂಬಿಕೆ ಇಲ್ಲನ?
ಮೊದ್ಲೇಕ ತಂಗಿ ಅಂತೇಳಿ ಭಾಳ ನಂಬಿಕೆ ಇಟ್ಕೊಂಡಿದ್ನೆ, ಆದ್ರೆ ಆ ನಂಬಿಕೆನ ನೀ ಉಳಿಸ್ಕೊಲಿಲ್ಲವ. ಇನ್ನೇನು ನಂಬಿಕೆ ಇಡೋದು ನಿನ್ನ ಮ್ಯಾಗ? ಲಗ್ನದಾಗ ಏನಾರ ಕಿತಾಪತಿ ಎಬ್ಬಿಸಿ ಮತ್ತು ತಾಳಿ ಕಟ್ಲಾರ್ದ ಓಡ್ ಹೋಗ್ಬೇಕು ಅಂತೇಳಿ ಏನಾರ ಮಸ್ಲತ್ತು ಹೂಡಿದ್ದಿ ಅಂದ್ರ ಮಗನ ನೋಡ್ಲೆ ನವೀನ, ನಿನ್ನ ಉದ್ದ ಅಡ್ಡ ಕೂಡೆ ಸೀಳಿ ಅಗಸಿ ಬಾಗ್ಲಿಗೆ ನೇಣು ಹಾಕ್ಬಿಡ್ತೀನಿ ನಿನ್ನ.
ಮಾವ, ನೀ ಹೆಂಗೆ ಹೇಳ್ತಿ ಹಂಗೆ ಕೇಳ್ತೀನಪ್ಪ ನಾನು.
ಅದು ಬೆದರ್ಕಿ ಇರ್ಬೇಕು. ಛತ್ರಕ್ಕೆ ಹೋಗೋ ಹೊತ್ತಾತ, ತಯಾರಾರಿ.
ಹ್ಞೂ ಅಣ್ಣ, ಆಟ ಮಾಡ್ತೀವಿ ತಗೋ.
ಮಮ್ಮಿ, ನನ್ನ ಜೀವನ ಹಾಳು ಮಾಡ್ತಾರೆ ಒಟ್ಟರು ಕೂಡಿ, ಮುಗೀತು, ನನ್ನ ಜೀವನ ಹಾಳಾಗಿ ಹೋಗುತ್ತು.
ನಾನು ಹಾಳು ಮಾಡೀನಿ, ನೀನು ನಿನ್ನ ಕೈಯಾರೆ ನೀನ ನಿನ್ನ ಜೀವನ ಹಾಳು ಮಾಡ್ಕೊಂಡು.
ಈ ಮಾವನರ ಮನೆ ಬಿಟ್ಟು ಒಟ್ಟ ನನ್ನ ಹೊರಗೆ ಹೋಗಕ್ಕೂ ಬಿಡವಲ್ಲ. ನಾನು ಹೆಂಗಾರ ಮಾಡಿ ತಪ್ಪಿಸ್ಕೊಂಡು ಹೋಗ್ಬೇಕಂತ ಮಾಡಿದ್ರು ಗಾ ನೀ ಮನೆ ಮುಂದೆ ಆಳಿಟ್ಟನ, ನಾ ತಪ್ಪಿಸ್ಕೊಂಡು ಹೋಗ್ತೀನಿ ಅಂತೇಳಿ. ಏನು ಮಾಡಲಿ ಮಮ್ಮಿ ನಾನು? ಲಗ್ನಕ್ಕೆ ಹೋಗಿರ್ತೀನಿಲ್ಲ ಮಮ್ಮಿ, ಅಲ್ಲೇ ತಪ್ಪಿಸ್ಕೊಂಡು ಹೋಗ್ಬಿಡ್ತೀನಿ.
ಯಪ್ಪ ಸುಮ್ ಕುಂದ್ರು, ನಿಮ್ಮ ಮಾವ ಪಕ್ಕ ಅದನ. ಹಾಂ, ನೀ ಹಂಗೇನಾರ ಮಸಲತ್ತು ನಡೆಸಿಯಪ್ಪ ಅದನ್ನ ಮಾಡಕ್ಕೆ ಹೋಗ್ಬೇಡ. ಸುಮ್ಮ ಕಣ್ಣು ಮುಚ್ಕೊಂಡು ಆ ರೇಣಿಗೆ ತಾಳಿ ಕಟ್ಟು. ತಾಳಿ ಕಟ್ಟಿ ನಮ್ಮ ಮನೆಗೆ ಕರ್ಕೊಂಡು ಹೋದ್ಮ್ಯಾಗ ಆಮೇಲೆ ಆಟ ಆಡೋಣ. ಇಲ್ಲೇನು ಮಿಸ್ಕಾಡಕ್ಕೆ ಹೋಗ್ಬೇಡ ನೀನು. ಮತ್ತು ಹಂಗೇನಾರ ಮಂಗ್ಯಾನ ಆಟ ಮಾಡಿ, ಹಾಂ, ತಾಳಿ ಕಟ್ಲಾರ್ದ ಓಡ್ ಹೋಗುದು ಹಂಗೇನಾರ ಮಾಡಿದೆ ಅಂದ್ರೆ ನೋಡಿಲ್ಲ, ಈ ಜೀವಂತರ ಅದಿ ನಿಮ್ಮ ಮಾವ ನೀನು ಜೀವಂತನ ಉಳ್ಸಂಗಿಲ್ಲ.
ನಾ ಹೇಳ್ದಷ್ಟು ಕೇಳು ಅಟ್ಟ. ಲಗ್ನ ಆಗಿ ಬರಲಿ, ಆಕಿದೈತಿ ವಾಲ್ಗ. ಹಾಂ, ಆಕಿನ ಹೆಂಗೆ ನೋಡ್ಕೋಬೇಕು ಅನ್ನೋದು ನನಗೆ ಗೊತ್ತೈತಿ.
ಆಕಿ ಎಂಥದ್ದು ವಿಷಯ ಅಂದ್ರೆ ರೇಣಿ ಆಕಿಗೇನ ಹೊಟ್ಟೆಗಿಟ್ಟಿನ ಬೇ ಮಮ್ಮಿ, ತಾಳಿ ಕಟ್ಟಿಂದ ಆಕಿಗೆ ಏನ ಅಯ್ಯೋ ಮೂರು ಲೋಕನ ತೋರಿಸ್ತೀನಿ ಆಕಿಗೆ. ಯಾಕರ ಇವನ ಲಗ್ನ ಆಗೀನಿ ಅನ್ಕೋಬೇಕಿ, ಹಂಗತಿ ಮಾಡಿ ಕೈ ಬಿಡ್ತೀನಿ.
ಹ್ಞೂ, ಅದನ್ನು ಜೋರ ಮಾತಾಡಬೇಡ ಯಪ್ಪ, ಸುಮ್ಮನೆ ಇರು. ಇಲ್ಲೇ ಗ್ವಾಡಿ ಗ್ವಾಡಿಗೆ ಕಿವಿ ಅದಾವ.
ಪಾರ್ವತಿ, ನೋಡಾಕ ಎಷ್ಟು ಚಂದ ಕಾಣಕತ್ತಿ, ನೀನ ಮದುಮಗಳ ಗತಿ ರೆಡಿ ಆಗಿಬಿಟ್ಟಿ ನೋಡು.
ನಿಂತ ಮೆಟ್ಟಿನ ಮ್ಯಾಗ ತಾಳಿ ಕಟ್ಟಬೇಕು ಅನ್ಸಕತ್ತತ್ ನೋಡು. ಹಸಿರು ಬಳಿ ನಿನ್ನ ಕೈಯಾಗ ಸಿಡಿದು ಬೀಳುವಂಗಾಗ್ಯಾವ. ಎಷ್ಟು ಚಂದ ಕಾಣಕತ್ತಿ ಪಾರ್ವತಿ ನೀನು.
ನನ್ನ ಜೊತೆ ನೀವು ಹಿಂಗೆ ಮಾತಾಡೋದು ಯಾರು ನೋಡಿದ್ರಂದ್ರೆ ಏನು ತಿಳ್ಕೊಳಕಿಲ್ಲ. ಹೋರಿ ಸರ್, ಊಟ ಮಾಡಿ ಹೋರಿ, ಸುಮ್ಮನೆ ಹೊಗಳಿದ್ದು ಸಾಕು.
ಇಲ್ಲೇ ತಾಳಿ ಕಟ್ಟಿ ನಮ್ಮನಿಗೆ ಕರ್ಕೊಂಡು ಹೋಗ್ಬಿಡ್ಲೇನೋ ಅನ್ಸಕತ್ತತ್ ನನಗೆ. ಹೆಂಗಾದ್ರು ಹಸಿರು ಬಳಿ ಹಾಕ್ಕೊಂಡು ಸೀರೆ ಉಟ್ಕೊಂಡು ತಾಳಿ ಒಂದು ಕಟ್ಟಿದ್ರೆ ಮಾತ ಮುಗೀತಲ್ಲ.
ಇತ್ತೀಚೆಗೆ ಬಾ ಮಾತಾಡಕತ್ತೀರಿ ಸರ್ ನೀವು. ಹೋಗ್ರಿ ಹೋರಿಪ್ಪ, ಏನು ನೀವು ಹಿಂಗೆ ಮಾತಾಡ್ಕೊಂತ ನಿಂತ್ರಂದ್ರೆ ಯಾರು ನೋಡಿದ್ರೆ ಏನು ಕತಿ?
ಕಳ್ಳಿ ಎಟ್ಟ ನಾಚ್ಕೊಂತಾಳ ನೋಡು. ಮದುಮಗಳ ಕಳೆ ಬಂದತ್ ನಿನಗೆ.
ಓ ನಮಸ್ಕಾರ ಸರ್, ಬಂದ್ರೆ? ಹ್ಞೂ ರೀ. ಪಾರ್ವ, ಇಲ್ಲೇ ಹೊರಗೆ ನಿಂದರ್ಸ್ಕೊಂಡು ಮಾತಾಡ್ಸಕತ್ತಿಲ್ಲ ಸರ್ನ, ಒಳಗೆ ಕಳಿಸ್ಬೇಕಿಲ್ಲ? ಊಟ ಎಲ್ಲ ಚಲೋ ಆಗೈತಿ. ನಡ್ರಿ ಸರ್, ಊಟ ಮಾಡಿ ನೋಡ್ರಿ.
ಹಾಂ ಆಯ್ತು ರೀ.
ಹಾಂ ಹಾಂ ಬಾ ಬಸಪ್ಪಣ್ಣ, ಬರ್ರಿ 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 ಬರ್ರಿ, ಊಟ ಮಾಡಿ ಬರ್ರಿ.
ಕೆಂಪಿ ಗಲ್ಲ ನೋಡಿ ಅವನ್ನ.
ಅಮ್ಮ
paaru, ಏನಾತ್ ಬಿ?
ಅದು ಏನ, ಅದು ಏನೋ ಇರಿಬ್ ಕಡಿತಪ್ಪ.
ಸರ್ ಒಳಗೆ ನೋಡ್ರಿ ನೀವು. paaru, ನಾ ಒಂದು ಮಾತು ಕೇಳ್ತೀನಿ, ನನ್ನ ಮುಂದೆ ಸುಳ್ಳು ಹೇಳ್ಬಾರ್ದಾ ನೀನು?
ನಿನ್ ಮುಂದೆ ಏನು ಮುಚ್ಚ ಮರಿ ಅಣ್ಣ, ಏನು ಕೇಳ?
ಮತ್ತೆ ತಪ್ಪು ತಿಳ್ಕೊಬಾರ್ದಾ ನೀನು?
ಇಲ್ಲಿ ಹೇಳಣ್ಣ.
ನೀನು ಸರ್ ಒಬ್ರಿಗೊಬ್ರು ಇಷ್ಟಪಡ್ತೀರೇನು?
ಅದು ಅಣ್ಣ, ಅದು ಹಂಗೇನಿಲ್ಲಣ್ಣ.
ನನಗೆಲ್ಲ ಗೊತ್ತಾಗತ್ತೆ, ಕರೆ ಹೇಳಿ, ನನ್ನ ಮುಂದೆ ಸುಳ್ಳು ಹೇಳಬೇಡ.
ಅದು ಅಣ್ಣ, ಅದು
ನೋಡುವ, ನಾನು ಪ್ರೀತಿ ಮಾಡಿ ಲಗ್ನ ಆಗಿದ್ದಕ್ಕೆ ಏನು ಪರಿಸ್ಥಿತಿ ಆತಂತ ನಿನಗೆ ಗೊತ್ತೈತಿ. ನಿನ್ನ ಜೀವನಾನು ಹಂಗತಿ ಆಗೋದು ಬೇಡ. ಮನೆಯನ್ನಾರು ಒಪ್ಪಿಗೆ ತಗೊಲಾರ್ದ ಮುಂದುವರಿಯಕ್ಕೆ ಹೋಗ್ಬೇಡ್ರಿ ಇಬ್ರು.
ಅದು ಅಣ್ಣ, ಈಗ ನಮ್ಮದು ಮಾತುಕತೆ ಮಾಡ್ತಾರ ರೇಣುನ್ ಮದುವೆ ಆದಮೇಲೆ. ಅಮ್ಮನ ಹತ್ರ ಬಂದು ಅವರು ಸಕ್ಕುಬಾಯಿ ಆಂಟಿಯಾರು ಮಾತಾಡ್ಯಾರ.
ಓ ಹೌದಾ, ನನಗಿದು ಗೊತ್ತಾಯ್ತಿದ್ದಿಲ್ಲ. ಚಲೋ ಆತು ತಗೋರವ.
ಅಣ್ಣ, ಅದು ಸರು ನಾನು ಪ್ರೀತಿ ಮಾಡೋದು ಮನ್ಯಾಗ ಯಾರಿಗೂ ಗೊತ್ತಿಲ್ಲ. ಇದು ಒಂಥರ ಅರೇಂಜ್ ಮ್ಯಾರೇಜ್ ಥರ.
ಆಯ್ತಾಯ್ತು, ಗೊತ್ತಾಯ್ತು ತಗೋ. ನಾ ಯಾರ ಮುಂದೆ ಹೇಳಂಗಿಲ್ಲ.
ನಾ ಅನ್ಕೊಂಡಿದ್ದೆ ಇದು ಹಿಂಗೆ ಏನೋ ಒಂದು ಇರ್ಬೋದು ಅಂತೇಳಿ. ನನ್ನ ಗೆಸ್ ಬರೋಬ್ಬರಿ ಆತ.
ತಡಿ, ಇದನ್ನ ಮನೆಯವ್ರಿಗೆಲ್ಲ ಹೇಳ್ತೀನಿ, ಪಾರವ್ವ ನಿಮ್ಮ ಹತ್ರ ಎಲ್ಲ ಸುಳ್ಳು ಹೇಳ ಅಂತೇಳಿ. ನೋಡ, ಈಗ ಮನ್ಯಾಗ ಹೆಂಗೆ ಜಗಳ ಹಚ್ತೀನಿ ಇದನ್ನು ಹೇಳಿ. ಮಳ್ಳಿ ಊರು ಮಳ್ಳಿ ನಾಟಕ ಆಡ್ತಾ ಊರು ಮಳ್ಳಿ.
ಪಾರವ್ವ, ನಿನ್ನ ಜೀವನ ಯಾವಾಗಲೂ ಚಂದಾಗಿರ್ಬೇಕು. ಸರ್ನು ಒಳ್ಳೆಯವರು, ಹಾಂ, ನೀನು ಒಳ್ಳೆಕಿ, ಇಬ್ರಿಗೂ ಈಡು ಜೋಡು.
ಅದ ನಾ ಮನ್ಯಾಗ ಹೇಳ್ಬೇಕಂತ ಮಾಡಿದ್ನೆ, ಮತ್ತು ನಿಂದೊಂದು ಕಣ್ಣಾರೆ ನೋಡಿದ್ನೆ, ಮತ್ತು ಮನ್ಯಾಗ ಏನಂತಾರೋ ಏನೋ ಅಂತೇಳಿ ನಮಗೂ ಅದು ಡೌಟ್ ಇತ್ತು. ಅದಕ್ಕೆ ಅವರ ಸರ ಸಕ್ಕುಬಾಯಿ ಅಂಟಿಯರಿಗೆ ಹೇಳಿಸಿ ಮನ್ಯಾಗ ಹೇಳಿಸಿದ್ರನ್ನ.
ಹ್ಞೂ, ನೀ ಹಿಂಗತಿ ಮಾಡಿ ಚಲೋ ಮಾಡಿ. ಇಲ್ಲ ಅಂದ್ರೇನ ನಮ್ಮ ಮನ್ಯಾಗ ಪ್ರೀತಿ ಅಂತಂದ್ರೆ ಸಿಟ್ಟು ಬಂದ್ಬಿಡ್ತದ ಅವ್ರಿಗೆ. ಪ್ರೀತಿ ಮಾಡಿ ಮದುವೆ ಆಗುವಂಗಿಲ್ಲ. ನಾ ಏನೇನು ಅನುಭವಿಸಿರ್ತೇನೆ ಅಂತ ಗೊತ್ತೈತಿಲ್ಲ ಪಾರ್ವತಿ.
ಹ್ಞೂ ಅಣ್ಣ, ನನಗೂ ಗೊತ್ತು. ಸರ್ ಅದಕ್ಕೆ ನಾನು ಸರ್ ಮುಂದೆ ಹೇಳಿದೆ ಹಿಂಗೆ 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 ಅಂತೇಳಿ, ಅವರ ಈ ಐಡಿಯಾ ಕೊಟ್ಟಿದ್ದು. ಇಷ್ಟೆಲ್ಲ ಆಗೈತೆನಾ? ಮಳ್ಳಿ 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 ಮಂಚ ಕಾಲು ಎಷ್ಟಂದ್ರೆ ಮೂರು ಮತ್ತೊಂದು ಅಂದ್ಲಂತ ಊರು ಮಳ್ಳಿ. ಮತ್ತು ಮನಿಯರ್ ಎದುರಿಗೆ ಮ್ಯಾತ್ರ ಮಳ್ಳಿಗತಿ ಅಡ್ಡಾಡ್ತಾಳೆ ಈಕಿ. ವೈನಿಗೆ ಈ ವಿಷಯ ಹೇಳ್ಬೇಡಣ್ಣ.
ಹೇಳಿದ್ನಿ ಅಂದ್ರೆ ಈಟಿದ್ದದನ್ನ ಈಟ್ ಉದ್ದ ಮಾಡ್ತಾಳೆ ಆಕಿ. ಆಕಿ ಮುಂದೆ ಏನು ಮಿಸ್ಕೋಂಗಿಲ್ಲ.
ವೈನಿ, ನನ್ನ ಇಲ್ಲೇ ಕರ್ಕೊಂಬಂದೆ ನೀನು? ಮನ್ಯಾಗ ಅಮ್ಮ ಬೈಯಾಕ್ತಾಳ ಮತ್ತ ಎಲ್ಲಿ ಹೋದ್ರನ ಇವ್ರು ಅಂತೇಳಿ ಹಾಗೆಲೇ ಚೀಮಾಡ್ಯಾಳ ನನ್ನ. ಏ ಮನಿ ತಗದ ಇರೋದ ಬಿಡ ಯವ್ವ, ಒಂದು ಇಂಪಾರ್ಟೆಂಟ್ ನ್ಯೂಸ್ ಹೇಳೋದಿತ್ತು ನಿನಗೆ. ಅಂತದೇನ ವೈನಿ? ನಿನಗೆ ಈ ಮನ್ಯಾಗ ಒಟ್ಟ ಯಾರು ಬೆಲೆನೂ ಕೊಡಂಗಿಲ್ಲ ಬಿಡು. ನಾನು ನೋಡಾಕತ್ತೀನಿ, ಯಾರು ಜೀವನೂ ಇಲ್ಲ ನಿನ್ನ ಮ್ಯಾಗ. ಪರವಾಗ ಇದ್ದಷ್ಟು ಪ್ರೀತಿ ನಿನ್ನ ಮ್ಯಾಗ ಯಾರೂ ಇಲ್ವಾ? ಅತ್ತಿಗೆರು ಇರ್ಬೇಕಿಲ್ಲ, ಅಷ್ಟು ಮಕ್ಕಳನ್ನು ಒಂದೇ ಥರ ನೋಡ್ಬೇಕು. ಅತ್ತಿ ಭಾಳ ಪಡ್ಪದ್ರ ಮಾಡ್ತಾಳೆ ನಿಮ್ಮ ನಡುವೆ. ಅದು ಗೊತ್ತಿದ್ದಿದ್ದ ಬಿಡು, ಅದನ್ನ ಹೇಳಾಕ ಕರೆದ್ಯಾ ವೈನಿ? ಯವ್ವ, ಇಲ್ಲಿ ನಾವಿಬ್ರು ಮಾತಾಡ್ಕೊಂತ ನಿಂತಿದ್ದು ನೋಡಿದ್ರ ಅಮ್ಮ ಬೈದಾಡ್ತಾಳ, ಮನ್ಯಾಗ ದಗದದಾವು ಇಲ್ಲಿ ನಿಂತಿರೇನ ಅಂತೇಳಿ. ಆದಲ್ಲ, ನಾನು ಹೇಳೋದೊಂದಿಟ್ಟು ಕೇಳಿಲ್ಲ. ಪಾರವನ್ನ ಮಾಸ್ತರ್ ಅದನ್ಲ, ಆ ಮಲ್ಲಪ್ಪ ಮಾಸ್ತರ, ಅವಂಗೇನೋ ಕೊಡ್ತಾರಂತ ನಿನ್ನ ಮುಂದೆ ಏನಾರು ಮಿಸ್ಗ್ಯಾರನ ಆ ಅತ್ತಿಯರು ಮಾವರು? ಆ ಮಾಸ್ತರ್ಗ ಈಕಿನ ಕೊಡ್ತಾರಂತ. ನಮ್ಮ ಮನ್ಯಾಗ ಏನೂ ಹೇಳಿಲ್ಲ ನನಗೆ. ನನಗೂ ಏನು ಮಿಸ್ಗಿಲ್ಲ. ಈಕಿ ಪಾರವ್ವ ಎಷ್ಟು ಬೆರಿಕಿದ ನೋಡು. ನನಗೂ ಈಗ ಗೊತ್ತಾತವ ಎಷ್ಟು ಬೆರಿಕಿದ ನೋಡಿಕಿ. ವಾ ನೀನನವ ಯವ್ವ, ನಿನ್ನಷ್ಟೇನ ಸಂಪನ್ನ ಇಲ್ಲಕಿ ಪಾರವ್ವ ಭಾಳ ಬೆರಿಕಿದ. ಆ ಮಾಸ್ತರ ತಾನು ಪ್ರೀತಿ ಮಾಡ್ಯಾರ, ಮಾಡಿ ಮನೆಯವ್ರಿಗೆ ಗೊತ್ತಾಗಬಾರ್ದು ಅಂತೇಳಿ ಆಕಿ ಸಕ್ಕುಬಾಯಿ ಅಂಟಿನ ಕಳಿಸ್ಕೊಟ್ಟಾರ ನೋಡು, ಹಿಂಗೆ ಮತ್ತೆ ಮದ್ವೆ ಮಾತುಕತೆ ಮಾತಾಡಕ. ತಾ ಮತ್ತೆ ಒಳ್ಳೆಕಾಗಿ ತಾ ಆರಾಮಾಗಿರುವಾಕಿ. ಅದ ವೈನಿ, ನಮ್ಮ ಪಾರವಕ್ಕ ಪ್ರೀತಿ ಮಾಡೋದ ಹಾಗ ನೀ ಅಲ್ಲಿ ಕೇಳಿಸ್ಕೊಂಡು ಏನ ಆಕಿ ಅಂಥದೆಲ್ಲ ಮಾಡಕ್ಕೆಲ್ಲ. ಇವ್ವಾ, ನನ್ನ ಕಿವಿಯಾರೆ ನಿಮ್ಮಕ್ಕ ಹೇಳೋದನ್ನ ನಾನೇ ಕೇಳಿಸ್ಕೊಂಡಿನಿ. ನಿಮ್ಮಕ್ಕ ನಿಮ್ಮ ಅಣ್ಣನ ಮುಂದೆ ಹೇಳಾಕತ್ತಿದ್ಲ. ಹಾಂ, ಮತ್ತೇನು ಹೇಳ್ತಾ ಗೊತ್ತನ ನಿಮ್ಮ ಅಣ್ಣನ ಮುಂದೆ? ಯಾರ ಮುಂದೆ ಹೇಳ್ಬೇಡ ಅಣ್ಣ ಅಂತ ಹೇಳಾಕತ್ತಿದ್ಲ ನೋಡು. ಹೌದಾ? ನೋಡಿಕಿನ ಉಸ್ರುಳಿ ಅಂತಕಿನ್ನ ಬರೀ ಹಿಂಗ ಮಾಡ್ತಾಳ ನೋಡು ವೈನಿ. ಅದಕ್ಕೆ ನೀ ಏನು ಮಾಡ್ಬೇಕು ಗೊತ್ತನ?
ನಿಮ್ಮ ಪಾರ್ವಕ್ಕನ್ನ ಎಲ್ಲರೂ ಆಕಿ ಚಲೋ ಚಲೋ, ಆಕಿ ಹಂಗೆ ಹಿಂಗೆ ಅಂತ ಹೊಗಳ್ತಾರಿಲ್ಲ. ಈಗ ನೀ ಏನು ಮಾಡ್ಬೇಕು ಗೊತ್ತನ? ಆಕಿದು ಬಣ್ಣನ ಬಟಾ ಬೈಲಾಗ ಹೇಳಿ, ಆವಾಗ ಗೊತ್ತಾಗತ್ತೆ ಈಕಿ ಬಣ್ಣ ಎಂಥದೈತೆ ಅಂತೇಳಿ. ಹ್ಞೂ, ನಮ್ಮ ಮನ್ಯಾಗ ಹೇಳಿದ್ರೆ ನಂಬ್ತಾರನ? ಹಂಗತಿ ಏನಾರ ಅಂದ್ರಂದ್ರ ನಿಮ್ಮ ಮನ್ಯಾಗ ನಿಮ್ಮಪ್ಪ ನಿಮ್ಮ ಮ್ಯಾಗ ಆಣಿ ಮಾಡಿಸು, ಆವಾಗ ಸತ್ಯನ ಹೇಳ್ತಾಳ ನೋಡಕಿ. ನೋಡಿಲಿ, ಇದ್ರಾಗ ನೀನು ದೊಡ್ಡಕ್ಕೆ ಆಗ್ಬೇಕಂದಿ, ಪಾರವನ್ನ ತುಳಿಬೇಕಂದಿ, ಇದ ಒಂದು ಚಾನ್ಸ್. ಇಲ್ಲಾಂದ್ರೆ ನಿನಗೆ ಮತ್ತೆ ಮುಂದೆಗಿಂತ ಚಾನ್ಸ್ ಸಿಗಂಗೆ ಇಲ್ಲ ನೋಡು. ಪಾರವನ್ನ ತುಳಿಯಾಕ ಎಲ್ಲಾರ ಕಣ್ಣಾಗನು ಕೀಳು ಮಟ್ಟಕ್ಕೆ ಇಳ್ಸಾಕ ಇದೊಂದು ಮಸ್ತ್ ಚಾನ್ಸ್ ನಿನಗೆ. ಮತ್ತು ನಾ ಹೇಳಿನಂತ ಹೇಳ್ಬೇಡವ್ವ, ನಾ ಏನೋ ನಿನಗೆ ಒಳ್ಳೇದಾಗಲಿ, ಎಲ್ಲರೂ ನಿನಗೆ ಬೆಲೆ ಕೊಡಲಿ ಅಂತೇಳಿ ಹೇಳಾಕತ್ತೀನಿ. ಹ್ಞೂ, ಹೋಗಿ ಮತ್ತು ಅವ್ರ ಇರ್ ಮುಂದೆ ಹೇಳಿವ, ಏನು ಹೇಳಕ್ಕೆ ಹೋಗ್ಬೇಡ, ನನ್ನ ಹೆಸರು ಒಟ್ಟ ಬರಬಾರ್ದು ನೋಡು. ವೈನಿ, ನಿನ್ನ ಹೆಸರು ಏನು ಹೇಳಂಗೇ ಇಲ್ಲ. ಇದಕ್ಕೆ ಲಗ್ನ ಆಗಲಿ, ಆಗಿಂದ ಇದನ್ನು ತೆಗಿತೀನಿ. ಈಗ ಎಲ್ಲರೂ ಅದಾರ ಮನ್ಯಾಗ, ಈಗ ಕೇಳಿಬಿಡು. ಅಂದ್ರೆ ಎಲ್ಲಾರು ಇದ್ರಿಗೂ ಆಕಿ ಬಣ್ಣ ಬಟ ಬೈಲಾಗತ್ತೆ, ಹೌದಿಲ್ಲ? ಅವಾಗ ಎಲ್ಲರೂ ಅಂತಾರ, ಅವ್ವ ನೋಡು ರಶ್ಮಿ ಹೆಂಗದಳ, ಅವರಪ್ಪ ಅವ್ರವ್ವ ತೋರಿಸಿದ್ದು ಗಣ್ಣ ಲಗ್ನ ಮಾಡ್ಕೊಂಡು ಹೋದ್ಲು ಅಂತೇಳಿ ನಿನ್ನ ಹೆಸರು ಬರ್ತೈತಿ. ಅದಕ್ಕೆ ಈಗ ಹೇಳಿ ನೀನು. ಅಷ್ಟೇ ಮಾಡ್ತೀನಿ ತಡಿ ವೈನಿ. Thanks ವಾ ವೈನಿ. ಹಾಂ, ಈಕೆ ಪಾರ್ವಕ್ಕಂದು ಇದನ್ನೆಲ್ಲ ನನಗೆ ಹೇಳಿದ್ದಕ್ಕೆ. ಕರೆ ಅಂದ್ರೆ ವೈನಿ ಎಷ್ಟು ಉಳಿಸ್ಕೊಂಡು ಆಗುತ್ತ ನನ್ನ ಪಾರ್ವಕ್ಕ. ಆಯ್ತಾಯ್ತು, ನಾವಿಬ್ರು ಭಾಳ ತನ ಇಲ್ಲಿ ನಿಂತ್ವಿ ಅಂದ್ರೆ ಮತ್ತೆ ಸುಮ್ಮನೆ ಒಂದು ಹೋಗಮತ್ ಮಾಡ್ತಾರ. ಸರಿ, ನೀವು ಹೋಗು. ನಮ್ಮ ಅಣ್ಣಾರಿಗೆ ಅವಮಾನ ಮಾಡಿದ್ದೆಲ್ಲ ಪಾರವ, ಈಗ ಐತ್ ನೋಡು ನಿನ್ನ ಬಣ್ಣ. ಎಲ್ಲಾರಿದ್ರಿಗೂ ಹೆಂಗೆ ಅವಮಾನ ಆಕತಿ. ನಾ ಮಾಡೋದು ಬೇಡ, ನಿಮ್ಮ ತಂಗಿನ ನಿನಗೆ ಅವಮಾನ ಮಾಡ್ತಾಳ. ನಿನ್ನನ ಆ ಮಾಸ್ತರ್ ಲಗ್ನನ ಮಾಡ್ಕೊಡಂಗಿಲ್ಲ. ಮತ್ತೆ ನಮ್ಮ ಅಣ್ಣನ ಗತಿ ಆಗ್ಬೇಕು, ನಮ್ಮ ಅಣ್ಣನ ಕಾಲಾಗ ಬಂದು ಬೀಳ್ಬೇಕು ನೀನು. ನೋಡಿ ಈಗ ಹಂಗಾಗತ್ತೆ ನೋಡ. ಈಗ ಪೆದ್ದೈತಿ, ಇದಕ್ಕೆ ಯಾವಾಗ ಏನು ಮಾತಾಡ್ಬೇಕನ್ನೋ ಒಂದು ಸೆನ್ಸ್ ಇಲ್ಲ. ಇಂಥವ್ರನ್ನ ಏನಿಲ್ಲ, ಯೂಸ್ ಮಾಡ್ಕೋಬೇಕು, ಆಮೇಲೆ ಡಸ್ಟ್ಬಿನಿಗೆ ಒಗೆದು ಬಿಡ್ಬೇಕು. ಇದು ಯೂಸ್ ಆ್ಯಂಡ್ ಥ್ರೋ ಕಪ್ ಇದ್ದಂಗೆ ಇದು ರಶ್ಮಿ, ಇದು ತಿಳುವಳಿಕೆನೇ ಇಲ್ಲ. ಮಾಡ್ತೀನಿ ಪಾರ್ವಕ್ಕನ್ನ. ಎಷ್ಟು ಬೆರ್ಕಿದ ನೋಡು. ಅದು ಹಂಗೆ ಇದು ಹಂಗೆ ಅಂತ ಮಾತಾಡ್ತಿದ್ಲ. ಈಗ ನೋಡಿ ನನ್ನ ಕೈಯ ಬರೋಬ್ಬರಿ ಸಿಕ್ಕಾಕೊಂಡಾಳ. ನಿಮ್ಮ ಮನೆಯವ್ರಿಗೆಲ್ಲ ಹೇಳ್ತೀನಿ ಹಿಂಗೆ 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 ಅಂತೇಳಿ ನೋಡಾಕಂತೆ. ಎಲ್ಲರೂ ಚೀತು ಅಂತಾರ. ಆಮೇಲೆ ನನಗೆಲ್ಲರೂ ಏ ರಶ್ಮಿ ಭಾರಿ ಎದಳಾಕಿ, ರಶ್ಮಿ ಚಲೋ ಚಲೋ ಅಂತಂತಾರ. ವೈನಿ ಹೇಳ್ದಂಗೆ ಮಾಡ್ತೀನಿ. ಪೆದ್ ಮುಂಡಿದ್ದೆ ಹೋಗು, ಊರು ಪೆದ್ ಮುಂಡಿದ್ದೆ, ನಿಮ್ಮ ಅಕ್ಕನ ಮರ್ಯಾದೆ ಹೋಗ್ತೈತೆ ಅನ್ನೋದು ಬುದ್ಧಿಲ್ಲ ಇದಕ್ಕೆ. ನಾ ಹೇಳಿದ ತಕ್ಷಣ ಹ್ಞೂ ಅಂತ ಒಪ್ಕೊಂತು ಊರು ಪೆದ್ದಿ. ನನಗೆ ಬೇಕಾಗಿರೋದು ಅದು.